ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದು.
ಸೀನಪ್ಪನಹಳ್ಳಿ ಕಾಲೋನಿಗೆ ಯಾವತ್ತಾದ್ರೂ ಬಂದಿದ್ಯೇನಪ್ಪ? ಯಾರು ಜನ ನಿನ್ ನೋಡೇ ಇಲ್ಲ ಅಂತಾರೆ. ಇಮ್ಮಿಡಿಯೇಟ್ಲಿ ನೀವು ಬರ್ಬೇಕಿಲ್ಲಿ ಬಂದು ಈಗ ಅವ್ರಿಗೆ ಮೊದಲು ಶೌಚಾಲಯ ನೋಡಿದ್ಯೇನಪ್ಪ ನೀನು? ಬಂದಿದ್ದೀನಿ ಅಂತೀಯಲ್ಲ. ಆ? ನೀವು ನಾವ್ ಹಂಗ್ ಬದುಕ್ತೀವಾ? ನೀವು ನಾವು ಹಂಗೆ ಬದುಕ್ತೀವಾ? ಉತ್ತರ ಕೊಡು. ನೀವು ನಾವು ಹಂಗೆ ಹಿಂಗೆ ಬದುಕ್ತೀವಾ? ಇಲ್ಲ ಅಲ್ವಾ? ಮತ್ತೆ ನೀವು ಸರ್ಕಾರದಲ್ಲಿ ಕೆಲ್ಸಕ್ಕಿದ್ದೀರಲ್ಲಪ್ಪ, ನಿಮ್ ಜವಾಬ್ದಾರಿ ಏನಪ್ಪಾ? ನೋಡಪ್ಪ, ಒಂದ್ ಮಾತು ಹೇಳ್ತೀನಿ ನಿನಗೆ, ಅನ್ಆಥರೈಸ್ ಕಟ್ಕೊಳ್ಳೋದು ಮುಖ್ಯ ಅಲ್ಲ ನಿನಗೆ. ಹಂಗಿದ್ರೆ ಮನೆಗಳನ್ನ ಕೊಡಿ ಕರೆಕ್ಟಾಗಿ, ಇಮಿಡಿಯೇಟ್ಲಿ ಮಾಡಿ. ಯಾಕ್ರಿ ಅವ್ರ ಆತರ ಬದುಕಬೇಕು? ಆ? ಏನೆಲ್ಲ ಮಾತಾಡ್ತೀಯಲ್ಲಪ್ಪ ನೀನು? ಆ? ಅವ್ರಿಗೆ ಸರಿಯಾಗಿ ಮಂಜೂರಾತ್ ಮಾಡಿಸ್ಕೊಡೋದಿಲ್ಲ. ಆ? ಅವ್ರು ಗುಡಿಸಲು ಹಾಕೊಂಡ್ ಬದುಕ್ತಾ ಇರೋದೇ ಹೆಚ್ಚು. ನಿಮ್ದೆಲ್ಲ ಏನ್ ಕೆಲ್ಸ? ಆ? ನೀವು ಇಮ್ಮಿಡಿಯೇಟ್ಲಿ ಆಕ್ಟ್ ಮಾಡ್ಲಿಲ್ಲ ಅಂದ್ರೆ ನಿಮಗ್ ಸಮನ್ ಮಾಡ್ತೀನಿ. ಇಮ್ಮಿಡಿಯೇಟ್ಲಿ ಇಮ್ಮಿಡಿಯೇಟ್ಲಿ ನೀನು ಬರ್ಬೇಕೀಗ.
ನಾವೆಲ್ಲರೂ ಎಂದು ಒಂದೇ ಆ ದೇವರ ಸೃಷ್ಟಿಯಲ್ಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ. ನಿನ್ನ ಆತ್ಮಬಲ ನಿನ್ನ ಜೊತೆ ಇರಲು ಆಕಾಶವೇ ಅಂಗೈ. ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು.